ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ದೂಷಣಾದಿಗಳ ವಧವು ಎಂಬ 26ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಕ್ಷಸ ಸೈನ್ಯವು ನಾನಾ ಕಡೆಗಳಲ್ಲಿ ಹತವಾಗುವುದನ್ನು ನೋಡಿ ದೂಷಣನು ಮಹಾವೇಗಶಾಲಿಗಳಾಗಿಯೂ ಯುದ್ಧದಲ್ಲಿ ಹಿಂಜರಿಯದವರಾಗಿಯೂ ಶತ್ರುಗಳಿಂದ ಎದುರಿಸಲ ಸಾಧ್ಯರಾಗಿಯೂ ಇರುವ ಸಮರ್ಥರಾದ 5,000 ಮಂದಿ ರಾಕ್ಷಸರನ್ನು ರಾಮನ ಮೇಲೆ ಯುದ್ಧ ಮಾಡುವುದಕ್ಕೆ ನಿಯಮಿಸಿದನು. ಅವರು ರಾಮನ ಸುತ್ತಲೂ ಸುತ್ತಿಕೊಂಡು ಶೂಲಗಳನ್ನು, ಪಟ್ಟಸಗಳನ್ನು, ಕತ್ತಿಗಳನ್ನು, ಕೈಗೆ ಸಿಕ್ಕಿದ ಕಲ್ಲು ಮರಗಳನ್ನು, ಬಾಣಗಳನ್ನು ಎಡಬಿಡದೆ ಪ್ರಯೋಗಿಸುತ್ತಿದ್ದರು. ಇವೆಲ್ಲವನ್ನು ರಾಮನು ತನ್ನ ತೀಕ್ಷ್ಣ ಬಾಣಗಳಿಂದ ನಡುದಾರಿಯಲ್ಲೇ ಕತ್ತರಿಸಿಬಿಟ್ಟನು. ಯಾವುದನ್ನು ಲಕ್ಷ್ಯ ಮಾಡದೆ ಮದದಿಂದ ಕಣ್ಣು ಮುಚ್ಚಿಕೊಂಡಿರುವ ಗೂಳಿಯಂತೆ ರಾಮನು ರಾಕ್ಷಸರ ಶಿಲಾ ವರ್ಷಾದಿಗಳೊಂದನ್ನು ಲಕ್ಷ್ಯ ಮಾಡದೆ ಸುಮ್ಮನಿದ್ದನು. ಕೊನೆಗೆ ಅವರು ಮಿತಿಮೀರಿ ಬರಲು ಆಗ ಸಮಸ್ತ ರಾಕ್ಷಸರನ್ನು ಕೊಲ್ಲಬೇಕೆಂಬ ಕೋಪೋದ್ರೇಕವು ಆತನ ಮನಸ್ಸಿಗೆ ಹುಟ್ಟಿತು. ರಾಮನು ಅತಿ ಕೋಪದಿಂದ ಜ್ವಲಿಸುವಂತೆ ತೋರುತ್ತಾ ದೂಷಣನೊಡಗೂಡಿ ಬಂದ ಆ ಸೈನ್ಯದ ಸುತ್ತಲೂ ಬಾಣವರ್ಷಗಳನ್ನು ಕರೆದನು. ಇದನ್ನು ನೋಡಿ ಆ ರಾಕ್ಷಸ ಸೈನ್ಯಕ್ಕೆ ಪ್ರಮುಖನಾಗಿ ಬಂದಿದ್ದ ದೂಷಣನು ಅತಿ ಕುಪಿತನಾಗಿ ರಾಮನ ಮೇಲೆ ಸಿಡಿಲಿಗೆ ಸಮಾನವಾದ ಬಾಣಗಳನ್ನು ಪ್ರಯೋಗಿಸಿದನು. ಅದನ್ನು ನೋಡಿ ರಾಮನು ಮತ್ತಷ್ಟು ಕುಪಿತನಾಗಿ ಒಂದು ಸಣ್ಣ ಕತ್ತಿಯಿಂದ ಆತನ ಕೈಯಲ್ಲಿದ್ದ ಧನುಸ್ಸನ್ನು ಬೇರೆ 4 ಬಾಣಗಳಿಂದ ಆತನ 4 ರಥಾಶ್ವಗಳನ್ನು ಕತ್ತರಿಸಿಬಿಟ್ಟನು. ಆಮೇಲೆ ಒಂದು ಅರ್ಧಚಂದ್ರ ಬಾಣದಿಂದ ಸಾರಥಿಯ ತಲೆಯನ್ನು ಕಡಿದು ಕೊನೆಗೆ ಆ ರಾಕ್ಷಸನ ಎದೆಗೆ ಗುರಿಯಿಟ್ಟು 3 ಬಾಣಗಳನ್ನು ಹೊಡೆದನು. ಒಂದು ನಿಮಿಷ ಮಾತ್ರದಲ್ಲಿ ಆ ದೂಷಣನಿಗೆ ಕೈಯಲ್ಲಿದ್ದ ಧನುಸ್ಸು ಮುರಿದು ಹೋಯಿತು, ರಥವು ಪುಡಿ ಪುಡಿಯಾಯಿತು, ಕುದುರೆಗಳು ಸತ್ತು ಬಿದ್ದವು, ಸಾರಥಿಯು ಸಂಹೃತನಾದನು. ಆಗ ದೂಷಣನು ತನಗಿದ್ದ ಸಮಸ್ತ ಸಾಧನಗಳು ಹೋದುದನ್ನು ನೋಡಿ ಅತಿ ಕೋಪಗೊಂಡವನಾಗಿ ನೋಡುವಾಗಲೇ ಮೈಯಲ್ಲಿ ರೋಮಾಂಚ ಹುಟ್ಟಿಸುವಷ್ಟು ಮಹಾ ಭಯಂಕರವಾಗಿಯೂ ಪರ್ವತಾಕಾರವಾಗಿಯೂ ಬಂಗಾರದ ಕಟ್ಟುಳ್ಳದ್ದಾಗಿಯೂ ಇದ್ದ ಒಂದು ದೊಡ್ಡ ಪರಿಘಾಯುಧವನ್ನು ಕೈಗೆ ತೆಗೆದುಕೊಂಡನು. ಆ ಪರಿಘಾಯುಧದ ಕ್ರೌರ್ಯವನ್ನು ಅಷ್ಟಿಷ್ಟೆಂದು ಹೇಳಲ ಸಾಧ್ಯವು. ಇದುವರೆಗೆ ಎಷ್ಟೋ ದೇವಸೈನ್ಯವನ್ನು ಅರೆದಿಕ್ಕಿ ಎಷ್ಟೋ ಶತ್ರುಗಳ ರಕ್ತದಲ್ಲಿ ತೊಯ್ದಿರುವುದು. ಅದರ ಸುತ್ತಲೂ ಉದ್ದಕ್ಕೂ ಅತಿ ತೀಕ್ಷ್ಣವಾದ ಉಕ್ಕಿನ ಮುಳ್ಳುಗಳು ನಾಟಲ್ಪಟ್ಟಿರುವವು. ಅದನ್ನು ಕೈಯಿಂದ ಮುಟ್ಟಿದ ಮಾತ್ರಕ್ಕೆ ಸಿಡಿಲನ್ನು ಮುಟ್ಟಿದಂತಾಗುವುದು. ಹೀಗೆ ಅತಿಘೋರವಾಗಿ ಮಹಾ ವಿಷಸರ್ಪದಂತಿರುವ ಆ ಪರಿಘವನ್ನು ಎತ್ತಿ ಹಿಡಿದು ದೂಷಣನು ರಾಮನಿಗೆ ಎದಿರಾಗಿ ಓಡಿ ಬಂದನು. ಹೀಗೆ ಮೇಲೆ ಬೀಳುವುದಕ್ಕೆ ಬರುತ್ತಿರುವ ದೂಷಣನನ್ನು ನೋಡಿ ರಾಮನು ಆತನು ತನ್ನ ಸಮೀಪಕ್ಕೆ ಬರುವುದರೊಳಗಾಗಿ ಎರಡು ಬಾಣಗಳನ್ನು ಪ್ರಯೋಗಿಸಿ ಆತನ ತೋಳುಗಳೆರಡನ್ನೂ ಕತ್ತರಿಸಿದನು. ಆ ಕ್ಷಣದಲ್ಲಿಯೇ ಆ ಎರಡು ತೋಳುಗಳು ಆಭರಣ ಸಹಿತವಾಗಿ ನೆಲದ ಮೇಲೆ ಬಿದ್ದವು. ಆತನು ಕೈಯಲ್ಲಿ ಹಿಡಿದಿದ್ದ ದೊಡ್ಡ ಪರಿಘವೂ ಕೂಡ ಇಂದ್ರ ಧ್ವಜವು ಮುರಿದು ಬೀಳುವಂತೆ ಕೈಯಿಂದ ಜಾರಿ ಆ ರಣರಂಗದಲ್ಲಿ ಬಿದ್ದಿತು. ಆಗಲೇ ದೂಷಣನು ಕೊಂಬು ಮುರಿದ ಕಾಡಾನೆಯಂತೆ ತೋಳು ಮುರಿದು ಬಿದ್ದು ಬಿಟ್ಟನು. ಹೀಗೆ ದೂಷಣನು ರಾಮಬಾಣದಿಂದ ಹೊಡೆಯಲ್ಪಟ್ಟು ಯುದ್ಧಭೂಮಿಯಲ್ಲಿ ಬಿದ್ದುದನ್ನು ನೋಡಿ ಅಲ್ಲಿದ್ದ ಸಮಸ್ತ ಭೂತಗಳು ಭಲೇ ಭಲೇ ಎಂದು ರಾಮನನ್ನು ಕೊಂಡಾಡುತ್ತಿದ್ದವು. ಇಷ್ಟರೊಳಗಾಗಿ ದೂಷಣ ವಧವನ್ನು ನೋಡುತ್ತಿದ್ದ ಮಹಾಕಪಾಲ, ಸ್ಥೂಲಾಕ್ಷ, ಪ್ರಮಾಧಿ ಎಂಬ ಮೂರು ಮಂದಿ ರಾಕ್ಷಸ ಸೇನಾಧಿಪತಿಗಳು ಅತಿ ಕುಪಿತರಾಗಿ ಒಟ್ಟುಗೂಡಿ ತಾವು ಮೃತ್ಯುಪಾಶಕ್ಕೆ ಸಿಕ್ಕುವುದನ್ನು ತಿಳಿಯದೆ ರಾಮನ ಮೇಲೆ ಬೀಳುವುದಕ್ಕೆ ಬಂದರು. ಅವರಲ್ಲಿ ಮಹಾಕಪಾಲನೆಂಬುವನು ಒಂದು ದೊಡ್ಡ ಶೂಲವನ್ನು, ಸ್ಥೂಲಾಕ್ಷನು ಪಟ್ಟಸವನ್ನು, ಪ್ರಮಾಧಿಯು ಒಂದು ಕೊಡಲಿಯನ್ನು ಹಿಡಿದು ರಾಮನನ್ನು ಎದುರಿಸಿದರು. ಹೀಗೆ ತನ್ನ ಮೇಲೆ ಬೀಳುವುದಕ್ಕೆ ಬರುವ ಆ ಮೂರು ಮಂದಿ ರಾಕ್ಷಸರನ್ನು ರಾಮನು ತೀಕ್ಷ್ಣವಾದ ಮೂರು ಬಾಣಗಳಿಂದ ಮಹಾಕಪಾಲನ ಶಿರವನ್ನು ಕತ್ತರಿಸಿ ಹಾಗೆಯೇ ಅಸಂಖ್ಯಾತವಾದ ಬಾಣ ಸಮೂಹಗಳಿಂದ ಪ್ರಮಾಧಿಯನ್ನು ಹೊಡೆದನು. ಈ ರಾಮಬಾಣದಿಂದ ಪೀಡಿತನಾದ ಪ್ರಮಾಧಿಯು ಅನೇಕ ಶಾಖೆಗಳಿಂದ ಕೂಡಿದ ದೊಡ್ಡ ಮರವು ಉರುಳಿ ಬೀಳುವಂತೆ ನೆಲದ ಮೇಲೆ ಬಿದ್ದನು. ಆಮೇಲೆ ಸ್ಥೂಲಾಕ್ಷನ ಕಣ್ಣುಗಳೆರಡನ್ನು ತೀಕ್ಷ್ಣವಾದ ಬಾಣಗಳಿಂದ ತುಂಬಿದುದಲ್ಲದೆ ಅದನ್ನು ಇದನ್ನು ನೋಡಿ ಕೋಪದಿಂದ ತನ್ನನ್ನು ಎದುರಿಸುವುದಕ್ಕೆ ಬಂದ ದೂಷಣನ ಕಡೆಯ 5,000 ಮಂದಿ ರಾಕ್ಷಸರನ್ನು 5,000 ಬಾಣಗಳಿಂದ ಯಮಪುರಿಗೆ ಕಳುಹಿಸಿಬಿಟ್ಟನು. ಹೀಗೆ ದೂಷಣನು ಆತನ ಸೈನಿಕರು ಹತರಾದುದನ್ನು ನೋಡಿ ಖರನಿಗೆ ಮಹಾ ಕೋಪವುಂಟಾಯಿತು. ಆಗ ಆತನು ಬಲಾಢ್ಯರಾದ ಕೆಲವು ರಾಕ್ಷಸ ಸೇನಾಧಿಪತಿಗಳನ್ನು ಕರೆದು, ಎಲೈ ರಾಕ್ಷಸ ವೀರರೇ, ಅದು ದೂಷಣನು ಆತನ ಸೈನಿಕರು ಯುದ್ಧದಲ್ಲಿ ಹತರಾದರು. ಇನ್ನು ಸುಮ್ಮನಿರುವುದಕ್ಕೆ ಇದು ಕಾಲವಲ್ಲ. ನೀವು ವೀರ ರಾಕ್ಷಸರಾದರೂ ದೊಡ್ಡ ಸೇನೆಯನ್ನು ತೆಗೆದುಕೊಂಡು ಹೋಗಿ ಅಲ್ಪ ಮನುಷ್ಯನಾದ ಆ ರಾಮನೊಡನೆ ಯುದ್ಧ ಮಾಡಬೇಕಾಗಿರುವುದು. ಹೇಗಾದರೂ ನಮ್ಮ ಕಡೆಯ ರಾಕ್ಷಸರೆಲ್ಲರೂ ಸೇರಿ ನಾನಾ ವಿಧಗಳಾದ ಶಸ್ತ್ರಗಳಿಂದ ಆತನನ್ನು ಕೊಲ್ಲುವ ಪ್ರಯತ್ನ ಮಾಡಿರಿ ಎಂದು ಹೇಳಿ ತಾನೇ ಮುಂದಾಗಿ ರಾಮನಿರುವ ಕಡೆಗೆ ಬಂದನು. ಈತನೊಡನೆ ಶೇನಗಾಮಿ, ಪೃಥುಗ್ರೀವ, ಯಜ್ಞಶತ್ರು, ವಿಹಂಗಮ, ದುರ್ಜಯ, ಪರುಷ, ಕರವೀರಾಕ್ಷ, ಕಾಲಕಾರ್ಮುಕ, ಮೇಘಮಾಲಿ, ಮಹಾಮಾಲಿ, ಸರ್ವಾಸ್ಯ, ರುಧಿರಾಶನರೆಂಬ 12 ಮಂದಿ ರಾಕ್ಷಸ ಸೇನಾಧಿಪತಿಗಳು ತಮ್ಮ ತಮ್ಮ ಸೇನೆಯೊಡನೆ ಬಂದು ರಾಮನ ಮೇಲೆ ಶರವರ್ಷಗಳನ್ನು ಕರೆಯುತ್ತಿದ್ದರು.
ಆಗ ರಾಮನು ಚಿನ್ನದ ಕಟ್ಟುಗಳಿಂದಲೂ ವಜ್ರದಿಂದಲೂ ಅಲಂಕೃತಗಳಾಗಿ ಅಗ್ನಿಯಂತೆ ಜ್ವಲಿಸುತ್ತಿರುವ ಬಾಣಗಳಿಂದ ಉಳಿದ ಆ ಸಮಸ್ತ ಸೈನ್ಯವನ್ನು ಕ್ಷಣ ಮಾತ್ರದಲ್ಲಿ ಕೊಂದುಬಿಟ್ಟನು. ಕಪ್ಪಾದ ಉಕ್ಕಿನ ಅಲಗುಗಳಿಂದಲೂ ಚಿನ್ನದ ಹಿಡಿಗಳಿಂದಲೂ ಕೂಡಿದ ಆ ರಾಮಬಾಣಗಳು ಹೊಗೆಯನ್ನು ಕಕ್ಕುವ ಅಗ್ನಿ ಜ್ವಾಲೆಗಳಂತೆ ಕಾಣುತ್ತಾ ಆ ರಾಕ್ಷಸರ ಮೇಲೆ ಬೀಳಲು ಸಿಡಿಲಿನಿಂದ ಹೊಡೆಯಲ್ಪಟ್ಟ ದೊಡ್ಡ ಮರಗಳಂತೆ ಆ ರಾಕ್ಷಸರೆಲ್ಲರೂ ಆಗಲೇ ಸತ್ತು ಬಿದ್ದರು. ಆ ರಣರಂಗದಲ್ಲಿ ರಾಮನು ಕರ್ಣಾಕಾರವಾದ ಕೆಲವು ಬಾಣಗಳನ್ನು ಪ್ರಯೋಗಿಸುತ್ತಾ ಆಯಾ ರಾಕ್ಷಸರ ಸಂಖ್ಯೆಗೆ ತಕ್ಕಂತೆ 100 ಮಂದಿಯನ್ನು 100 ಬಾಣಗಳಿಂದಲೂ 1000 ಮಂದಿಯನ್ನು 1000 ಬಾಣಗಳಿಂದಲೂ ಕೊಲ್ಲುತ್ತಿದ್ದನು. ಈ ರಾಮಬಾಣಗಳಿಂದ ಹೊಡೆಯಲ್ಪಟ್ಟ ರಾಕ್ಷಸರ ಧನಸ್ಸು, ಕವಚ ಮುಂತಾದವುಗಳೆಲ್ಲವೂ ಮುರಿದುವಲ್ಲದೆ ಅವರು ರಕ್ತಮಯವಾದ ದೇಹವುಳ್ಳವರಾಗಿ ನೆಲದ ಮೇಲೆ ಉರುಳುತ್ತಿದ್ದರು. ಹೀಗೆ ಮೈಯಿಂದ ರಕ್ತವು ಸುರಿಯುತ್ತಿರಲು ಬಿಚ್ಚಿದ ತಲೆಯುಳ್ಳವರಾಗಿ ಸತ್ತು ಬಿದ್ದಿರುವ ಆ ರಾಕ್ಷಸರಿಂದ ರಣಭೂಮಿಯೆಲ್ಲವೂ ದರ್ಬೆಗಳನ್ನು ಹರಡಿದ ದೊಡ್ಡ ಯಜ್ಞ ವೇದಿಕೆಯಂತೆ ಕಾಣುತ್ತಿತ್ತು. ಹೀಗೆ ರಕ್ತಮಾಂಸಗಳ ಕೆಸರಿನಿಂದ ತುಂಬಿದ ಆ ರಣಭೂಮಿಯೆಲ್ಲವೂ ರಾಕ್ಷಸರ ಮೃತದೇಹದಿಂದಲೂ ನಿಬಿಡವಾಗಿ ನರಕದಂತೆ ಮಹಾಘೋರವಾಗಿ ಕಾಣಿಸುತ್ತಿತ್ತು. ಕ್ರೂರ ಕರ್ಮಿಗಳಾದ ಆ 14,000 ಮಂದಿ ರಾಕ್ಷಸರು ಕೇವಲ ಮನುಷ್ಯ ಮಾತ್ರನಾಗಿ ರಥ ತುರಗಾದಿ ಸಹಾಯಗಳೊಂದು ಇಲ್ಲದೆ ಪದಾತಿಯಾಗಿದ್ದ ರಾಮನೊಬ್ಬನಿಂದಲೇ ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡಲ್ಪಟ್ಟರು. ಈ ಮಹಾಯುದ್ಧವು ಮುಗಿದ ಮೇಲೆ ನೋಡಿದಾಗ ರಾಕ್ಷಸ ಸೇನೆಯಲ್ಲಿ ಮಹಾರಥನಾದ ಖರನೊಬ್ಬನು, ತ್ರಿಶಿರಸ್ಸೆಂಬ ರಾಕ್ಷಸನೊಬ್ಬನು, ಇತ್ತಲಾಗಿ ರಾಮನೊಬ್ಬನು, ಈ ಮೂವರೇ ಉಳಿದರು. ಮಹಾವೀರ್ಯವುಳ್ಳ ಉಳಿದ ರಾಕ್ಷಸರೆಲ್ಲರೂ ಹತರಾದರು. ಭಯಂಕರ ಸ್ವರೂಪವುಳ್ಳವರಾಗಿ ಯಾರಿಂದಲೂ ತಡೆಯಲ ಸಾಧ್ಯವಾದ ಪರಾಕ್ರಮವುಳ್ಳವರಾಗಿದ್ದ ಆ ರಾಕ್ಷಸರೆಲ್ಲರೂ ಲಕ್ಷ್ಮಣಾಗ್ರಜನಾದ ಈ ರಾಮನ ವೀರ್ಯಕ್ಕೆ ಇದಿರಾಗಲಾರದೆ ಸಂಹೃತರಾದರು. ಹೀಗೆ ಆ ಯುದ್ಧದಲ್ಲಿ ಭಯಂಕರವಾದ ರಾಕ್ಷಸ ಸೈನ್ಯವೆಲ್ಲವೂ ರಾಮನಿಂದ ಹತವಾದುದನ್ನು ನೋಡಿ ಖರನು ಅತಿ ಕುಪಿತನಾಗಿ ಒಂದು ದೊಡ್ಡ ರಥವನ್ನೇರಿ ಇಂದ್ರನು ವಜ್ರಾಯುಧವನ್ನೆತ್ತಿಕೊಂಡು ಬರುವಂತೆ ಶಸ್ತ್ರಧಾರಿಯಾಗಿ ರಾಮನಿದಿರಾಗಿ ವೇಗದಿಂದ ಬರುತ್ತಿದ್ದನು. ಇಲ್ಲಿಗೆ 26ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.